Hi friends, good morning, welcome back to my YouTube channel Yaanaloka. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಹಾಗೆ ನಾವು ಕೂಡ ಅಷ್ಟೇ ಚೆನ್ನಾಗಿದ್ದೀವಿ. ಹಾಗೆ ಇವತ್ತು ಬೆಳಗ್ಗೆಯಿಂದಲೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಗೃಹ ಪ್ರವೇಶದ ದಿನದ ವ್ಲಾಗ್ ಆಗಿರುತ್ತೆ. ನಾನು ಹಿಂದಿನ ವ್ಲಾಗಲ್ಲಿ ನಾನು ಗೃಹ ಪ್ರವೇಶದ ಹಿಂದಿನ ದಿನ ಏನು ತಯಾರಿನ ಮಾಡ್ಕೋತಿದ್ವಿ ಆ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. I hope ನಿಮಗೆಲ್ಲ ಇಷ್ಟ ಆಯಿತು ಅಂತ. ಹಾಗೆ ಇವತ್ತು ಮಾರನೇ ದಿನದ ವ್ಲಾಗ್ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ರೆಡಿ ಆಗಿಬಿಟ್ಟು ಹೊಸ ಮನೆ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಿದ್ದೀವಿ. ಹಾಗೆ ಆಂಟಿ ಮತ್ತು ಚಿಕ್ಕಪ್ಪ ಇಬ್ಬರು ಕೂಡ ಅವ್ರದ್ದು ರಿಲೇಷನ್ ಒಂದು ಮದುವೆ ಇತ್ತು ಅರಸೀಕೆರೆಯಲ್ಲಿ ಅಂತ ಹೇಳ್ಬಿಟ್ಟು ಅವ್ರು ಕೂಡ ಹೋಗಿದ್ರು ಅರಸೀಕೆರೆಗೆ. ಹಾಗಾಗಿ ಪೂರ್ವಿ ಮತ್ತು ಶ್ರಾವಣಿ ಇಬ್ಬರು ಕೂಡ ನಮ್ಮ ಜೊತೆನೇ ರೆಡಿ ಆಗಿಬಿಟ್ಟು ಅವರು ನಮ್ಮ ಜೊತೆನೇ ಬರ್ತಿದ್ದಾರೆ. ಅವರು ಕೂಡ ಇನ್ನೇನು ಬೇಗ ಫಂಕ್ಷನ್ ಮುಗಿಸ್ಕೊಂಡು ಬರ್ತೀವಿ ಅಂತ ಕಾಲ್ ಮಾಡಿ ಹೇಳಿದರು.
ಎತ್ಕವ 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 ಎತ್ಕವ. ಕರ್ಕವ. ಇದು ಚೆನ್ನಾಗಿತ್ತು ಕಲರು. ಕೊಡು ಮಗಳ. ಅಯ್ಯ, ತೂಕನ ಇಲ್ಲ ಇದು, ಬಿಡವ. ಕೊಡು ನಂಗೆ, ಕೊಡವ. ಇಲ್ಲಾಡ್ರಿ ಇಬ್ರು, ಇಲ್ಲಾಡಿ ಈ ಕಡೆ. ಐಶು ಹಂಗೆ ಇದ್ದಾಳಲ್ವಾ, ಸಣ್ಣದ್ರಲ್ಲಿ ಇದ್ಲಲ್ಲ ಹಂಗೆ ಬಾಂಡ್ಲಿ. ಅವಳಿಗೂ ಕೂದ್ಲಿರ್ಲಿಲ್ಲ, ಇವಳಿಗೂ ಇರ್ಲಿಲ್ಲ. ಹಾಯ್. ಅಯ್ಯೋ, ಎಷ್ಟು ತಿಂಗಳಾಯ್ತಲ್ಲ?
ಹಾಗೆ ಇನ್ನೇನು ದೇವ್ರುಗಳನ್ನ ಕಳ್ಸೋದಕ್ಕೆ ಅಂತ ಹೇಳ್ಬಿಟ್ಟು ದೇವ್ರಿಗೆ ಎಡೆ ಎಲ್ಲ ಮಾಡಿಬಿಟ್ಟು ಪೂಜೆ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊತಿದ್ರು. ನೋಡಿ, ಎಷ್ಟೊಂದು ದೇವ್ರುಗಳು ಬಂದಿದ್ದಾರೆ. ಏನಂದರೆ ಬೈರಾಂಬುದಿ ದೇವ್ರುಗಳಿದಾವೆ ನೋಡಿ, ಅವು ಡೇಟಿಂಗ್ನ ಫಸ್ಟೇ ಬುಕ್ ಮಾಡ್ಕೊಂಡಿರ್ಬೇಕಾಗತ್ತೆ. ನಮಗೆ ಟೈಮಿಂಗ್ಸು ಇಂತಿಂಥ ಟೈಮಲ್ಲಿ ಇಂತಿಂಥ ಕಡೆ ಇರಬೇಕು ಅನ್ನೋದು ಫಸ್ಟೇ ಬುಕ್ ಆಗಿರುತ್ತಲ್ವ. ಹಾಗಾಗಿ ದೇವ್ರು ಕರ್ಕೊಂಡು ಹೋಗೋಕ್ಕೆ ಅಂತ ಎಲ್ಲರೂ ಬೇಗ ಬೇಗ ಎಲ್ಲ ರೆಡಿ ಮಾಡ್ಕೋತಿದ್ರು. ಅಷ್ಟರಲ್ಲಿ ಗಣಿ ಕೂಡ ಬಂದ. ಸ್ವಲ್ಪ ಹೊಲ್ದ ಹತ್ರ ಕೆಲಸ ಇತ್ತು, ನೀರು ಆನ್ ಮಾಡಿ ಬರಬೇಕು ಅಂತೇಳ್ಬಿಟ್ಟು ಗಾಡಿ ಇಲ್ಲೇ ಬಿಟ್ಟು ಹೋಗಿದ್ದ ಅಂಥೇಳಿ ತಗೊಂಡೋಗೋಣ ಅಂತ ಬಂದ. ನಮ್ಮ ಕರೀನ್ ನೋಡಿ ಅವ್ನು ಬಂದ ತಕ್ಷಣ ಹತ್ಕೊಂಡು ಕೂತ್ಕೊಬಿಟ್ಟ. ಅವ್ನು ಫಸ್ಟು ಸ್ವಲ್ಪ ಕೂರಿಸ್ತಿರ್ಲಿಲ್ಲ ಕರಿಯನ್ನ, ಹೊಸ ಗಾಡಿ ಅಲ್ವಾ, ಸ್ಕ್ರ್ಯಾಚ್ ಮಾಡಿಬಿಡ್ತಾನೆ ಅಂತೇಳ್ಬಿಟ್ಟು. ಅವನು ಒಂದು ತಿಂಗಳು ಅವಾಯ್ಡ್ ಮಾಡ್ದ. ಆಮೇಲೆ ಅದ್ರ ಕಾಟ ತಡೆಯೋಕ್ಕಾಗ್ದಲೇ ಆತ ಈ ಒಂದು ಟವಲ್ನ ಅದಕ್ಕೆ ಅಂತಲೇ ಇಟ್ಕೊಬಿಟ್ಟಿದ್ದಾನೆ ಬೈಕಲ್ಲಿ. ಏನಾದ್ರು ಹೋಗಬೇಕು ಹೊಲ್ದ ಹತ್ರಕ್ಕೆ ಅಂತ ಅಂದಾಗೆಲ್ಲ ಆ ಟವಲ್ನ ಟ್ಯಾಂಕ್ ಮೇಲೆ ಹಾಕಿ ಅವನನ್ನು ಕೂರಿಸ್ಕೊತಾನೆ. ಅವನೇನೋ ಓಡಾಡೋದೇ ಇಲ್ಲ, ಬೈಕೇ ಬೇಕು ಎಲ್ಲಿಗೆ ಹೋಗಬೇಕು ಅಂದರು. ಆದರೂ ಒಂಥರ ಚೆಂದ ನಮ್ಮ ಕರಿಯ. ಬೇರೆ ನಾಯಿಗಳ ಥರ ಎಲ್ಲ ಸ್ವಲ್ಪ ಇದು ಮಾಡಲ್ಲ, ಸ್ವಲ್ಪ ಕನೆಕ್ಷನ್ ಜಾಸ್ತಿ ಅಂತಲೇ ಹೇಳ್ಬೋದು. ಆಗ ಈ ಕಡೆ ದೇವ್ರನ್ನೆಲ್ಲ ಕರ್ಕೊಂಡು ಹೋಗೋಕ್ಕೆಲ್ಲ ರೆಡಿ ಮಾಡ್ತಿದ್ರಲ್ಲ, ಆಮೇಲೆ ಅಪ್ಪಾಜಿ ಅಮ್ಮ ಇಬ್ಬರು ಸೇರಿಕೊಂಡು ಎಲ್ಲಿ ದೇವರಿಗೆಲ್ಲ ಪೂಜೆ ಮಾಡಿ ಈಡ್ಗಾಯಿನ ಹೊಡೆದು ದೇವ್ರನ್ನೆಲ್ಲ ಕರ್ಕೊಂಡು ಹೋಗೋಕ್ಕೆ ರೆಡಿ ಮಾಡ್ಕೋತಿದ್ದಾರೆ. ಅಮ್ಮ ಮತ್ತು ಮಕ್ಕಳೆಲ್ಲರೂ ಕೂಡ ಊಟಕ್ಕೆ ಹೋಗಿದ್ರು. ಮಕ್ಕಳು ಹೊಟ್ಟೆ ಹಸಿವು ಅಂತ ಅಂತಿದ್ರು ಅಂತ ಹೇಳ್ಬಿಟ್ಟು ಅಮ್ಮ ಅವ್ರನ್ನ ಊಟಕ್ಕೆ ಕರ್ಕೊಂಡು ಹೋಯ್ತು. ನಾನು ಸ್ವಲ್ಪ ದೇವ್ರು ಕಳ್ಸಾದ್ಮೇಲೆ ಬರ್ತೀನಿ ಅಂತ ಹೇಳ್ಬಿಟ್ಟು ನಾನು ದೇವ್ರು ಹೋಗೋದನ್ನೇ ವೆಯ್ಟ್ ಮಾಡ್ತಿದ್ದೆ. ಸೊ ಫ್ರೆಂಡ್ಸ್, ದೇವರೆಲ್ಲ ಹೊರಟ್ವಲ್ವ, ಊಟ ಮಾಡೋಣ ಅಂತೇಳ್ಬಿಟ್ಟು ನಾನು ಕೂಡ ಬಂದೆ ಊಟದ ಹತ್ರ. ಯಾರೂ ಇನ್ನೂ ಊಟ ಮಾಡಿರಲಿಲ್ಲ, ಸ್ವಲ್ಪ ಜನ ಫಿಲ್ ಆಗಲಿ ಅಂತ ಎಲ್ಲರೂ ವೆಯ್ಟ್ ಮಾಡ್ತಿದ್ರು. ಅದಾದಮೇಲೆ ಊಟ ಎಲ್ಲ ಮುಗಿಸ್ಕೊಂಡ್ವು. ನೆಕ್ಸ್ಟ್ ಕೆಲಸ ಬಂದು ನನಗೆ ಮುಯಿ ಬರೆಯೋದು ಒಂಥರ ಸ್ಪೆಷಲ್ ಅಂತಲೇ ಹೇಳ್ಬೋದು. ಎಲ್ಲೋದ್ರೂ ಅಷ್ಟೇ, ನಮ್ಮ ರಿಲೇಷನಲ್ಲಿ ಯಾವುದೇ ಮದುವೆ ಅಥವಾ ಬೇರೆ ಏನು ಫಂಕ್ಷನ್ ಆದರೂ ಪರವಾಗಿಲ್ಲ, ಮುಯಿ ಬರೆಯೋದಕ್ಕೆ ಕೂಡಿಸ್ಬಿಡ್ತಾರೆ. ನನಗಂತೂ ಮುಯಿ ಬರೆದು ಬರೆದು ಅಭ್ಯಾಸ ಆಗೋಗ್ಬಿಟ್ಟಿದೆ. ನನ್ನ ಮಗಳು ಈ ನಾನು ಮುಯಿನೆಲ್ಲ ಬರೆದು ಕವರಲ್ಲಿ ಕೊಟ್ಟಿರ್ತಾರೆ ನೋಡಿ ಗಿಫ್ಟ್ ಥರ, ಆ ಕವರ್ನ ಕಲೆಕ್ಟ್ ಮಾಡ್ಕೋತಿದ್ಲು. ಏನು ತಕ್ಕ ಮಗಳೇ ಅಂದರೆ ನಂಗೆ ಬೇಕು, ನಂಗೆ ಆಟ ಆಡೋಕ್ಕೆ ಅಂತ ಹೇಳ್ಬಿಟ್ಟು ಅವನ್ನೆಲ್ಲ ಕಲೆಕ್ಟ್ ಮಾಡ್ಕೋತಿದ್ಲು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದು ಇವತ್ತಿನ ವ್ಲಾಗ್. ನಿಮಗೆಲ್ಲ ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಸೊ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ, ಬಾಯ್ ಬಾಯ್.